ನನ್ನ ವಿಧಾನಸಭಾ ಕ್ಷೇತ್ರದ ಕಮ್ಗುಟ್ಟಳ್ಳಿ ಪಂಚಾಯಿತಿಯ ಬೊಮ್ಮಗಾನಹಳ್ಳಿಯಲ್ಲಿ ಇವತ್ತು ಅಂಬೇಡ್ಕರ್ ವಸತಿ ಶಾಲೆ, ಇದೊಂದು ಅದ್ಭುತವಾದ ಶಾಲೆ. ಮಕ್ಕಳು ಕನಿಷ್ಠ ಒಂದು ಈಗ ಒಂದು ಮುನ್ನೂರು ನಾನ್ನೂರು ಮಕ್ಕಳು ಇಲ್ಲಿ ಇದ್ದು ಓದ್ತಾರೆ. ಎಸ್ ಎಸ್ ಎಲ್ ಸಿ ಕೂಡ ಇಂಗ್ಲೀಷ್ ಮೀಡಿಯಮ್ ಇದೆ, ಒಂದು ಮೂವತ್ತಾರು ಮಕ್ಕಳಿದ್ದಾರೆ. ಅದು ಇವತ್ತು ಉದ್ಘಾಟನೆ ಮಾಡಿದ್ದೀವಿ ವಾಲ್ಮೀಕಿ ಜಯಂತಿ ದಿನ. ನನಗೆ ಖುಷಿ ಆಗ್ತಿದೆ. ಗ್ರಾಮೀಣ ಭಾಗದಲ್ಲಿ ಇಂಥ ಹಾಸ್ಟೆಲ್ಗಳು ನಮ್ಮ ಸರ್ಕಾರ ನನ್ನ ಅವಧಿಯಲ್ಲಿ ಆಗ್ತಿದೆ, ನಾವು ಉದ್ಘಾಟನೆ ಮಾಡ್ತಿದ್ದೀವಿ. ಎಲ್ಲ ಮಕ್ಕಳಿಗೂ ಒಳ್ಳೆ ಫೆಸಿಲಿಟಿ ಸಿಗಂಗೆ ಮಾಡ್ತೀವಿ ಸರ್.
ಯಾವ ರೀತಿ ಉಪಯೋಗಿಸ್ಕೊಂಡು ಜೀವನದಲ್ಲಿ ಮುಂದೆ ಬರಬೇಕು?
ಇಲ್ಲ, ಭಾಳ ಬಡ ಮಕ್ಕಳು ನೀವು ನೋಡ್ತಿದ್ದೀರಾ, ಎಲ್ಲ ತುಂಬ ಬಡತನದಲ್ಲಿರೋ ಮಕ್ಕಳು. ಕೆಲವರೆಲ್ಲ ತುಂಬ ninety five ninety eight percent ಎಲ್ಲ ತೆಗಿತಾ ಇದ್ದಾರೆ. ನಾನು ಕೆಲವರು ಕೇಳಿದೆ, ಅಂಥ ಬಡ ಮಕ್ಕಳಿಗೆ ಇದೊಂದು ಆಶಾಕಿರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ಅವ್ರ ಹೆಸರಲ್ಲಿರೋ ಇಂಥ ಶಾಲೆ, ಅದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ಅದ್ಭುತವಾದ ಕಟ್ಟಡ ನೀವೇ ನೋಡಿದ್ದೀರಾ. ಸಪ್ರೇಟ್ ಹಾಸ್ಟೆಲ್ ಬಾಯ್ಸ್ಗೆ ಗರ್ಲ್ಸ್ಗೆ, ಅಕಾಡೆಮಿಕ್ ಬ್ಲಾಕು, ಒಂದು ದೊಡ್ಡ ಫೀಲ್ಡು, ಭಾಳ ಅದ್ಭುತವಾಗಿ ಬಂದಿದೆ ಫೀಲ್ಡ್ ನಮ್ಮ ಪರಿಶಿಷ್ಟ ವರ್ಗಗಳ ಇಲಾಖೆಯಿಂದ. ನಾನು ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರಿಗೆ, ನನ್ನ ಉಸ್ತುವಾರಿ ಸಚಿವರಿಗೆ ಅಭಿನಂದಿಸ್ತೀನಿ ಈ ಕಾರ್ಯಕ್ಕೆ ಸಹಕರಿಸಿದ್ದಕ್ಕೆ ಅಂತ. ಈಗ ಯಾವತ್ತು ಶಿಫ್ಟಿಂಗು? ಇವತ್ತಾ? ಎಷ್ಟು ಜನ ಸರ್ ರೂಮ್ಗೆ? ಹಾಂ,
ಐದು ಜನ ಸರ್, ಮಿನಿಮಮ್ ಫೈವ್ ಮೆಂಬರ್ಸ್.
ಐದು.
ಹಾಂ ಹಾಂ
ದೊಡ್ಡ ರೂಮಲ್ಲಿ ಟ್ವೆಲ್ವ್ ಇದ್ದಾರೆ ಸರ್.
ಹೌದು ಸರ್.
ಬಾಯ್ಸು ಜಾಸ್ತಿ ಇದ್ದಾರೆ ಸರ್ ನಮ್ಮಲ್ಲಿ.
ಹಾಂ, ಈಗ ಓವರಾಲ್ ಇಲ್ಲಿಗೆ ಎಷ್ಟು ಜನ ಶಿಫ್ಟ್ ಆಗ್ತಾರೆ ಸರ್ ನಾಳೆ?
ಸೊ ಹಾಗಾಗಿ
ಇವತ್ತು two twenty eight.
ಸರ್ ಈಗ two twenty eight members, two twenty eight students, ten thirty eight ಇದ್ದಾರೆ sir,
ಅದರಲ್ಲಿ ಟೆಂತ್ ಎಷ್ಟು ಜನ ಇದ್ದಾರೆ?
thirty
Thirty eight
thirty eight
ಹ್ಞೂ
Total two
ಇದ್ದಾರೆ. ತರ್ಟಿ ಏಯ್ಟ್ ಮಕ್ಕಳು ಇಲ್ಲಿ ಇವತ್ತು ಇವತ್ತು ಬಂದಿದ್ದಾರೆ ಇಲ್ಲಿಗೆ.
ಹಾಂ ಇದ್ದಾರೆ ಇದ್ದಾರೆ ಸರ್, ಇದ್ದಾರೆ. ಹಾಂ, ಇವರು ಪ್ರಿನ್ಸಿಪಾಲ್ ಸರ್.
ಹೌದಾ ಮ್ಯಾಮ್? ಹಾಂ. ಟೆಂತ್ ಅದು ಇಂಗ್ಲೀಷ್ ಮೀಡಿಯಮಾ Kannada medium?
sir, English medium
English medium sir ಎಲ್ಲ, English medium.
six to tenth English medium sir.
ಒಳ್ಳೇದಾಯ್ತು sir.
All residential schools English eight hundred.
Good good sir.
ಈಗೆಲ್ಲ ಸ್ಕೂಲ್ಸನ್ನು ಅಪ್ಗ್ರೇಡೇಷನ್ಸ್ಗೆ ಹೋಗ್ತೇವೆ ಸರ್.
ಹಾಂ ಮೇಡಮ್, ಟೆಂತ್ಗೆ ಎಷ್ಟೊತ್ತಿಗೆ ಎಬ್ಬಿಸ್ತೀರಾ ಅವ್ರನ್ನ ಬೆಳಗ್ಗೆ?
ಫಸ್ಟ್ ಫೇಸಲ್ಲಿ
ಸರ್, ಈಗ ನಾವು ಫೈವ್ ಓ ಕ್ಲಾಕ್ಗೆ ಎಬ್ಬರಿಸ್ತೀವಿ ಸರ್.
sir, five o'clock sir.
ಎಷ್ಟೊತ್ತು ಕ್ಲಾಸ್ ಸ್ಟಾರ್ಟ್ ಆಗೋದು?
ನಮ್ಮ ನೈನ್ ಫಾರ್ಟಿಗೆ ಬೇಕು ಸರ್.
ಫಾರ್ಟಿಗೆ. ಸಿಕ್ಸ್ ಓ ಕ್ಲಾಕಿಂದ ಎಲ್ಲಿ ಓದ್ತಾರೆ ಅವ್ರ ಮಕ್ಕಳು?
ಈಗ ಈಗ ಇಲ್ಲಿ ನಮಗೆ ಸ್ಪೇಷಿಯಸ್ ಪ್ಲೇಸ್ ಇದೆ ಸರ್.
ಹಾಂ
ನಾವು ಕಾರಿಡಾರಲ್ಲಿ ಅಥವಾ ಸಭಾಂಗಣ ಈ ಕಡೆ ಎಲ್ಲ ಕೂರಿಸ್ಕೊಳ್ತೀವಿ
ಹಾಂ ಓಕೆ.
ಸಭಾಂಗಣ ಆಗ್ಬೇಕು ಸರ್.
ಹಾಂ, ರಾತ್ರಿ ಎಷ್ಟೊತ್ತವರೆಗೂ ಓದಿಸ್ತೀರಾ ಮ್ಯಾಮ್?
ಸರ್. ಎಮ್ ಒ ಡಿ ಅಂತ ಇರುತ್ತೆ ಸರ್.
ಹಾಂ,
ಒಬ್ಬ ಟೀಚರು ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ
ಎಸ್ ಎಸ್ ಎಲ್ ಸಿ ಅವ್ರು ನಂಗೆ ಕರೆಸ್ಬಿಡಿ ಅಣ್ಣ, ಕರೆಸ್ಬಿಡಿ.
ಹಾಂ ಸರ್.
ಊಟ ತಿಂಡಿ ಏನೇನು ಕೊಡ್ತೀರಾ ಸರ್?
ಮೆನು ಇದೆ
ಮೆನು ಇದೆ, ಮೆನು ಚಾರ್ಟ್ ಇದೆ
ಮೆನು ಚಾರ್ಟ್.
ಹೌದಾ?
ಸರ್.
ಎವ್ರಿ ಸೆವೆನ್ ಡೇಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಸರ್ ಪ್ರತಿ ನೈಟು
ಮುದ್ದೆ, ಚಪಾತಿ.
ವೆಜಿಟೇಬಲ್ಸು ರೇಷನ್ ಎಲ್ಲ ಇಲ್ಲೇ ತಗೊಂತೀರಾ?
ಹಾಂ, ಸಪ್ಲೈ ಟೆಂಡರ್ ಹೋಗಿದೆ sir, tender.
ಸಪ್ಲೈ ಅದು ಟೆಂಡರ್ಗೆ ಹೋಗಿದೆ ಅದು.
Total state
class room ಎಲ್ಲಿದೆ ಸರ್ ಇಲ್ಲಿ?
ಸರ್ ಅಲ್ಲಿ ಇನಾಗ್ರೇಟ್ ಮಾಡ್ಬೋದು.
ಹೌದಾ?
ಹೌದು, ಫೈವ್ ಕ್ಲಾಸ್ ರೂಮ್ಸ್ ಇದೆ ಸರ್.
ಬನ್ನಿ ಎಸ್ ಎಲ್ ಸಿ ಅವ್ರು ಬನ್ನಿ ಅಲ್ಲ.
ಸರ್.
ಬನ್ನಿ ಬಾ. ಏನು ಹೆಸರು?
ಭಾರ್ಗವ್.
ಭಾರ್ಗವ್. ಯಾವ ಊರು ನಿಂದು?
ಗೌಕುಂಟಳ್ಳಿ.
ಗವಿಕುಂಟಳ್ಳಿ. ಎಲ್ಲಿ ಬರುತ್ತದ?
ದಪ್ಪರ್.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.